ಎಸ್, ಕರ್ನಾಟಕ ಅಗ್ರವಾರ್ತೆಯಲ್ಲಿ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಬೆಂಗಳೂರಿಗೆ ಜಲಗಂಡಾಂತರ ಯಾವ ರೀತಿ ಬಂದು ತಟ್ಟಿದೆ ಅಂತ. ನಾವು ಬಹಳಷ್ಟು ಬಾರಿ ಬೆಂಗಳೂರಿನಲ್ಲಿ ಆಗ್ತಾ ಇರುವಂತಹ ನೀರಿನ ಸಮಸ್ಯೆ ಬಗ್ಗೆ ನಿಮ್ಮ ಮುಂದೆ ಇಟ್ಟಿದ್ವಿ. ಸಿಲಿಕಾನ್ ಸಿಟಿಯಲ್ಲಂತೂ ನೀರಿಗಾಗಿ ಭಾರಿ ಹಾಹಾಕಾರ ಶುರುವಾಗಿದೆ. ದಿನ ಬೆಳಗಾದ್ರೆ ಸಾಕು ಹನಿ ಹನಿ ನೀರಿಗಾಗಿ ಜನ ಪರದಾಡುವಂತಹ ಪರಿಸ್ಥಿತಿ ಇದೆ. ಬೆಂಗಳೂರು ಅಪಾರ್ಟ್ಮೆಂಟ್ಗಳಿಗೂ ಕೂಡ ಈಗ ನೀರಿನ ಅಭಾವ ತಟ್ಟಿದೆ. ಗೊಟ್ಟಿಗೆರೆಯ ದೊಡ್ಡಕಮ್ಮನಹಳ್ಳಿ ಅಪಾರ್ಟ್ಮೆಂಟ್ನಲ್ಲಿ ಸಿಕ್ಕಾಪಟ್ಟೆ ನೀರಿಗೋಸ್ಕರ ಸಮಸ್ಯೆ ಇದೆ. ಇಪ್ಪತ್ತಕ್ಕೂ ಹೆಚ್ಚು ಅಪಾರ್ಟ್ಮೆಂಟ್ಗಳು, ಆದ್ರೆ ಅಲ್ಲಿ ನೀರಿಲ್ಲ. ಕಳೆದ ಎರಡು ದಿನಗಳಿಂದ ನೀರಿಗಾಗಿ ಜನ ಪರದಾಡ್ತಾ ಇದ್ದಾರೆ. ಆ ಕಡೆ ಟ್ಯಾಂಕರ್ ನೀರ್ನಾದ್ರೂ ತರಿಸ್ಕೊಳ್ಳೋಣ ಅಂತ ಅಂದ್ರೆ ಟ್ಯಾಂಕರ್ ಬೆಲೆಯೂ ಕೂಡ ದುಪ್ಪಟ್ಟಾಗಿದೆ. ಬೆಂಗಳೂರಿನ ಅಪಾರ್ಟ್ಮೆಂಟ್ಗಳಿಗೂ ಕೂಡ ತಟ್ಟಿದೆ ಈಗ ಜಲಕ್ಷಾಮ. ನೀರಿಲ್ಲದೆ ಜನ ಒದ್ದಾಡ್ತಾ ಇದ್ದಾರೆ. ದಿನ ಬೆಳಗಾದ್ರೆ ಹನಿ ನೀರ್ ಸಿಕ್ಲಿ ಅಂತ ಕಾಯ್ತಿದ್ದಾರೆ.
ಸಿಟಿಯಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿ ದಿನಗಳೇ ಕಳೆದಿವೆ. ಇತ್ತ ಸರ್ಕಾರ ಕೂಡ ಸಭೆ ಮೇಲೆ ಸಭೆಯನ್ನ ಮಾಡ್ತಾನೆ ಇದೆ. ಜನರಿಗೆ ನೀರಿಗೆ ಸಮಸ್ಯೆ ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಸಭೆಯನ್ನ ಮಾಡ್ತಾ ಇದೆ. ಆದ್ರೂ ಕೂಡ ಕೇವಲ ಬಡ ಜನರಿಗೆ ಮಾತ್ರ ಅಲ್ಲ, ಅಪಾರ್ಟ್ಮೆಂಟ್ಗಳಿಗೂ ಕೂಡ ಈಗಾಗಲೇ ನೀರಿನ ಸಮಸ್ಯೆ ತಡ್ತಾ ಇದೆ. ಸದ್ಯಕ್ಕೆ ನಾವು ದೊಡ್ಡಕಮ್ಮನಹಳ್ಳಿಯಲ್ಲಿದ್ದೀವಿ. ಇಲ್ಲಿ ಅಂದ್ರೆ ಗೊಟ್ಟಿಗೆರೆ ಸಮೀಪ ಇರುವಂತಹ ಅಪಾರ್ಟ್ಮೆಂಟ್ಗಳಿಗೆ ಈ ಒಂದು ನೀರಿನ ಸಮಸ್ಯೆ ತಟ್ತಾ ಇರುವಂತದ್ದು ಭಾರಿ ತೊಂದರೆಗೆ ಸಿಲುಕಿ ಸಿಲುಕಿದ್ದಾರೆ. ಯಾಕಂತಂದ್ರೆ ಕಳೆದ ಹಲವಾರು ದಿನಗಳಿಂದಲೂ ಕೂಡ ಇಲ್ಲಿ ಜನರಿಗೆ ನೀರಿಲ್ಲ ಅನ್ನುವಂಥದ್ದು. ಸದ್ಯಕ್ಕೆ ನಾವು ಈ ಅಪಾರ್ಟ್ಮೆಂಟ್ ನಾವು ನೋಡಬಹುದು. ಕೇವಲ ಒಂದು ಅಮೋಡಾ ವಾಲ್ಮಾರ್ಕ್ ಅಪಾರ್ಟ್ಮೆಂಟ್ ಇದು. ಈ ಅಪಾರ್ಟ್ಮೆಂಟ್ ಮಾತ್ರ ಅಲ್ಲ, ಪಕ್ಕದಲ್ಲಿರುವಂತಹ ಸುಮಾರು ಹದಿನೈದಕ್ಕಿಂತ ಇಪ್ಪತ್ತಕ್ಕೂ ಹೆಚ್ಚು ಅಪಾರ್ಟ್ಮೆಂಟ್ಗಳಿಗೆ ನೀರಿಲ್ಲ ಅನ್ನುವಂಥದ್ದು. ಕಳೆದ ಎರಡು ದಿನದಿಂದಲೂ ಕೂಡ ನೀರು ಬರ್ತಾ ಇಲ್ಲ. ಇಲ್ಲಿರುವಂತಹ ಜನರು ಟ್ಯಾಂಕರ್ ನೀರನ್ನ ಬಳಕೆ ಮಾಡ್ತಾ ಇದ್ರು. ಯಾಕಂತಂದ್ರೆ ಇಲ್ಲಿ ಬೋರ್ವೆಲ್ ಬತ್ತಿ ಹೋಗಿದೆ. ಈಗಾಗಲೇ ಸರ್ಕಾರ ಕೂಡ ಹೇಳಿದೆ, ಎಷ್ಟು ಸುಮಾರು ಸುಮಾರು ಬೋರ್ವೆಲ್ಗಳು ಈಗಾಗಲೇ ಬತ್ತಿ ಹೋಗಿವೆ, ಅದನ್ನ ರೀಡ್ರಿಲ್ ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತಾ ಇತ್ತು. ಹಾಗೇನೆ ಈ ಅಪಾರ್ಟ್ಮೆಂಟ್ಗಳಿಗೂ ಕೂಡ ಏನು ಬೋರ್ವೆಲ್ ನೀರು ಸಿಗ್ತಾ ಇಲ್ಲ. ಹಾಗಾಗಿ ಅವರು ಖಾಸಗಿ ಟ್ಯಾಂಕರ್ ನೀರನ್ನ ಬಳಕೆ ಮಾಡ್ತಾ ಇದ್ರು. ಹಾಗಾಗಿ ಈಗ ಸದ್ಯಕ್ಕೆ ಏನು ಸರ್ಕಾರ ಒಂದು ರೂಲ್ಸ್ ಅನ್ನ ತಂದಿದೆ, ಯಾರ್ಯಾರು ಖಾಸಗಿ ಟ್ಯಾಂಕರ್ ಮೂಲಕ ನೀರನ್ನ ಹಾಯಿಸ್ತಾರ ಅವರು ಕೂಡಲೇ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಹೇಳಿ. ಹಾಗಾಗಿ ಖಾಸಗಿ ಟ್ಯಾಂಕರ್ ಮಾಲೀಕರು ಇದನ್ನೇ ನೆಪ ಒಡ್ಡಿಕೊಂಡು ಅಪಾರ್ಟ್ಮೆಂಟ್ಗಳಿಗೆ ಹಾಕುವಂತಹ ನೀರನ್ನ ಸ್ಟಾಪ್ ಮಾಡಿದ್ದಾರೆ. ಹಾಗಾಗಿ ಜನ ಕೂಡ ಪರದಾಡ್ತಾ ಇದ್ದಾರೆ. ಇಲ್ಲಿರುವಂತಹ ಜನರು ಏನು ನೀರಿಲ್ಲದೆ ತಟ್ಟೆ ಲೋಟ ಅಂದ್ರೆ ಪ್ಲಾಸ್ಟಿಕ್ ತಟ್ಟೆ ಮತ್ತೆ ಲೋಟವನ್ನ ಬಳಕೆ ಮಾಡುವಂತಹ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ. ನಮ್ಮ ಜೊತೆಗೆ ಒಂದಷ್ಟು ಜನ ಅಪಾರ್ಟ್ಮೆಂಟ್ನ ನಿವಾಸಿಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ, ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ಈಗ ನೀರಿಗೆ ಎಲ್ಲಾ ಕಡೆಯಲ್ಲೂ ಕೂಡ ಸಮಸ್ಯೆ ಆಗಿದೆ. ನಾವು ಅನ್ಕೊಂಡಿದ್ವಿ ಕೇವಲ ಬಡ ಜನರಿಗೆ ಮಾತ್ರ ನೀರಿಗೆ ಸಮಸ್ಯೆ ಆಗಿದೆ ಅಂತೇಳಿ ಸರ್ಕಾರ ಕೂಡ ಹೇಳಿತ್ತು, ಉಚಿತವಾಗಿ ನೀರನ್ನ ಕೊಡ್ತೀವಿ ಅಂತ ಹೇಳಿ. ಆದ್ರೆ ಇಲ್ಲಿ ನೋಡಿದ್ರೆ ನೀವು ಅಪಾರ್ಟ್ಮೆಂಟ್ಗೆ ನೀರಿನ ಸಮಸ್ಯೆ ತಂದೊಡ್ಡಿದೆ. ಎಷ್ಟು ದಿನದಿಂದ ಆಗಿದೆ ಅಂತ?
ಮೇಡಮ್, ಇದು ಒಂದು ಆಲ್ಮೋಸ್ಟ್ ಒಂದು ವೀಕ್ ಇಂದ ಪ್ರಾಬ್ಲಮ್ ಇದೆ. ಇವಾಗ ಏನಾಗ್ತಿತ್ತು ಅಂದರೆ ನಾವು ಟ್ಯಾಂಕರಲ್ಲಿ ನೀರು ತರಿಸ್ತಾ ಇದ್ವಿ. ಈಗ ಸಡನ್ನಾಗಿ last twenty four forty eight ಅವರ್ಸಿಂದ ಟ್ಯಾಂಕರ್ಸ್ಗಳು ಬರ್ತಾ ಇಲ್ಲ. ನಮ್ಮ ಅಸೋಸಿಯೇಷನ್ ಈ ಕಡೆಯಿಂದ ಎಲ್ಲರೂ ಟ್ಯಾಂಕರ್ಸ್ಗಳು ಇಲ್ಲಾಂದ್ರೂ ನಲ್ವತ್ತೈವತ್ತು ಟ್ಯಾಂಕರ್ಸ್ಗಳಿಗೆ ಕರೆದು ಮಾತಾಡಿದ್ದಾರೆ. ಯಾರು ಕೇಳಿದ್ರು ಬರಲ್ಲ, ನಾವು ಬಂದರೆ ಗಾಡಿ ಸೀಸ್ ಆಗುತ್ತೆ ಅಂತ ಏನೋ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.